ನೋಡಿ, ಆತ್ಮಹತ್ಯೆ ನಮ್ಮ ಅಂಥದ್ದು ಯಾವುದೂ ಇಲ್ಲ, ಸುದ್ದಿ ಇಲ್ಲ, ನನಗೆ ಗೊತ್ತಿಲ್ಲ.
ಇನ್ನೇನು ಬಿಜೆಪಿ ಬರ್ತಾರಾ DK Shivakumar?
ಅವ್ರನ್ನೇ ನೀವು ಕೇಳಬೇಕು. ನಾನು ಅವ್ರ ಪರವಾಗಿ ನಾನೇಕೆ ಅವರ ವಿಚಾರದಲ್ಲಿ ನಾನು ಹೆಂಗೆ ಹೇಳೋಕ್ಕಾಯ್ತದೆ?
ವಿಧಾನಸೌಧದಲ್ಲಿ
ಅವ್ರು ಎಲ್ಲಿ ಸೇರ್ಕೊಳ್ತಾರೆ ಎಲ್ಲಿ ಬಿಡ್ತಾರೆ ಅನ್ನೋದು ಆ ರಾಜಕೀಯ ಪಕ್ಷಗಳು ಸೇರ್ಪಡೆ ಆಗುವಂಥದ್ದು ಅವರವ್ರ ವ್ಯಕ್ತಿಗಳಿಗೆ ಬಿಟ್ಟಿರೋದು.
ನಿಮ್ಮ ಮೇಲೆ ಬಹಳ ಪ್ರೀತಿ ಇದ್ದಂಗಿದೆ ಅವ್ರಿಗೆ, ಬಿಜೆಪಿ ಅವ್ರ ಮೇಲೆ. ನಮಸ್ತೆ ಸದಾ ವತ್ಸಲೆ ಅಂತ RSS ಗೀತೆನ ಆಡ್ತಾರೆ ವಿಧಾನಸೌಧ. ನಮ್ಮ ಸಂತೋಷ್ ಜಿ ಅಂತ ಹೇಳ್ತಾರೆ,
ನಾನು ಸಂಘದ ಪಾಪ ಹೇಳೋದು ಹೇಳಿದ್ರು, ಪಾಪ ಕ್ಷಮೆ ಕೇಳುವಂಥ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ.
ಆಮೇಲೆ ಕ್ಷಮೆ ಕೇಳ್ತಾರೆ.
ಅವ್ರನ್ನ ಕ್ಷಮೆ ಕೇಳೋ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು, ಕ್ಷಮೆ ಕೇಳ್ಬಿಟ್ರು ಪಾಪ. ಅಸಹಾಯಕರಾಗಿ ಬದುಕಬೇಕಲ್ಲ, ಏನೋ ಒಂದು ಪಾಪ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆನಲ್ಲಿ ಏನು ಬೇಕಾದ್ರೂ ಮಾಡ್ತೀನಿ ಅನ್ನೋದು ಕ್ಷಮೆ. ಇನ್ನೊಂದು ಏನು ತಪ್ಪು ಹೇಳಿದ್ದಾರೆ? ಸಂಘದ ಗೀತೆ ಹೇಳಿರೋದು, ಸಂಘನ Nehru ಅವರೇ ಮೆಚ್ಚುಗೆನ ವ್ಯಕ್ತಪಡಿಸಿದ್ದಾರೆ, ಜವಾಹರ್ಲಾಲ್ ನೆಹರು ಅವರೇ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ, ಎಲ್ಲರೂ ಮೆಚ್ಚುಗೆನ ವ್ಯಕ್ತಪಡಿಸಿದ್ದಾರೆ.
DK Shivakumar.
ಸಂಘದ ಬಗ್ಗೆ ಎಲ್ಲರಿಗೂ ಒಳ್ಳೆ ಅಭಿಪ್ರಾಯ ಇರೋದು, ಸಂಘದ ಬಗ್ಗೆ ಅಭಿಮಾನ ಇದೆ. ಕೆಲವರು ಸುಮ್ಮನೆ ಏನೋ ಟ್ವಿಸ್ಟ್ ಟರ್ನ್ಗಳು ಏನಾದ್ರು ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕೆ ಏನೇನೋ ಮಾತಾಡ್ತಾರೆ ಅವರು.